ಇಪ್ಪತ್ತಾರರಂದು ಸಂಭ್ರಮದ ಶ್ರೀಕೃಷ್ಣ ಜನ್ಮಾಷ್ಟಮಿ ಚಿಂತಾಮಣಿ. ಇದೇ ತಿಂಗಳ ಇಪ್ಪತ್ತಾರರಂದು ತಾಲೂಕ್ ಪಂಚಾಯತ್ ಕಚೇರಿ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಇದೇ ಸಂದರ್ಭದಲ್ಲಿ ಪೂರ್ಣಕುಂಭ ಕಳಶ, ಡೊಳ್ಳು ಕುಣಿತ, ವೀರಗಾಸೆ, ಬೆಳ್ಳಿ ರಥಗಳೊಂದಿಗೆ ಶ್ರೀಕೃಷ್ಣನ ಭಾವಚಿತ್ರವನ್ನು ಹೊತ್ತ ಪಲ್ಲಕ್ಕಿಗಳು ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಿವೆ ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ನುಡಿದರು. ನಗರದ ತಾಲೂಕು ಕಚೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯದವರು, ಕನ್ನಡ ಪರ, ದಲಿತ ಪರ, ಹಿಂದುಳಿದ ಸಂಘಟನೆಗಳು ಸಾಮೂಹಿಕವಾಗಿ ಪಾಲ್ಗೊಂಡು ಶ್ರೀಕೃಷ್ಣ ಜಯಂತಿಯನ್ನು ಯಶಸ್ವಿಗೊಳಿಸಬೇಕೆಂದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಮುದಾಯದ ಮುಖಂಡರು, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಹಾಗೂ ಸಮುದಾಯ ಸಾಧಕರನ್ನು ಗುರುತಿಸಿ ಅವರನ್ನು ಸನ್ಮಾನಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಇಒ ಎಸ್ ಆನಂದ್, ಪೌರಾಯುಕ್ತ ಚಲಪತಿ, ಬಿಇಒ ಉಮಾದೇವಿ, ರೇಷ್ಮೆ ಸಹಾಯಕ ನಿರ್ದೇಶಕ ಆಂಜನೇಯ ರೆಡ್ಡಿ, ಬಿಸಿಎಂ ಕಲ್ಯಾಣಾಧಿಕಾರಿ ಮಂಜುನಾಥ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಅಕ್ಷರದಾಸೋಹ ಸುರೇಶ್, ಸಿಡಿಪಿಒ ಮಹೇಶ್ ಬಾಬು, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರು ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರಾದ ಅಧ್ಯಕ್ಷ ದಂಡುಪಾಳ್ಯ ಅಶ್ವಥಪ್ಪ, ಪುಂಗನೂರು ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಾಬು, ಮುದ್ದುಕೃಷ್ಣ ಯಾದವ್, ಅಂಕಾಲಮಡಗು ಕೃಷ್ಣಮೂರ್ತಿ, ಆಂಜಿನಪ್ಪ, ಕದಿರೇಗೌಡ, ಶ್ರೀನಿವಾಸ್.
ಆನೂರಲ್ಲಿ ಒಬ್ಬ ಹುಡುಗ, ಚಿಕ್ಕ ಹುಡುಗ, ತುಂಬಾ ಚೆನ್ನಾಗಿ ಮಾ ಅಲ್ಲ, ಅದನ್ನ ಕರ್ಸ್ತೀನಿ ಮೇಡಮ್, ಕರ್ಸೋಣ. ನಾನು ಹೇಳ್ತಾ ಇರೋದು, ಸ್ಕೂಲ್ಗಳಲ್ಲಿ ಏನಾರು ಕಾಂಪಿಟೇಷನ್ ಅಂತೇಳಿ ಎಲ್ಲಾರ ಒಂದ್ ಕಡೆ ಕಾಂಪಿಟೇಷನ್ ಮಾಡಿಸಿ, ಸ್ಕೂಲಲ್ಲಿ ಇನ್ಫಾರ್ಮ್ ಮಾಡಿ, ಅವ್ರು ಬರ್ಲಿ. ಕಾಂಪಿಟೇಷನ್ ಇನ್ಫಾರ್ಮ್ ಮೇಡಮ್, ಎಲ್ಲಾರು ಒಂದ್ ಕಡೆ ಯಾವ್ದಾರು ಒಂದು ಸ್ಕೂಲ್ದು ಮಾಡಿ ಎಷ್ಟು ಜನದ್ದು ಪ್ರೈಸ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.